ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇತ್ತಲಾಗಿ ಸುಮಂತ್ರನು ರಾಮನನ್ನು ಬಿಟ್ಟು ಅಯೋಧ್ಯೆಗೆ ಹೋದುದು, ಪುರಜನರ ದುಃಖವು ಹಾಗೂ ದಶರಥನ ಶೋಕವು ಎಂಬ ಐವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಇತ್ತಲಾಗಿ ರಾಮನು ಗಂಗೆಯ ದಕ್ಷಿಣ ತೀರವನ್ನು ಸೇರಿ ಕಣ್ಮರೆಯಾದ ಮೇಲೆ, ಅಂದರೆ ಶ್ರೀರಾಮಚಂದ್ರನು ಗುಹನೊಡನೆ ಹೊರಡುವಾಗಲೇ ಸಮು ಆ ಗಂಗಾ ನದಿಯನ್ನು ದಾಟುವಾಗಲೇ ಸುಮಂತ್ರನನ್ನು ಬೀಳ್ಕೊಂಡು ಹೊರಟು ಹೋಗಿದ್ದನು. ಆದರೆ ಆ ಸುಮಂತ್ರನು ಗುಹನು ಹಿಂದಿರುಗಿ ಬರುವವರೆಗೂ ತಾ ತಡೆದು ತದನಂತರದಲ್ಲಿ ಆತ ಅಯೋಧ್ಯೆಗೆ ಹಿಂತಿರುಗಿ ಹೋಗಿರುವನು. ಆದ್ದರಿಂದ ರಾಮ ಲಕ್ಷ್ಮಣ ಸೀತೆ ಮೂವರು ಕೂಡ ಭರದ್ವಾಜಾಶ್ರಮವನ್ನು ಸೇರಿ ಅಲ್ಲಿಂದ ಮುಂದೆ ಚಿತ್ರಕೂಟಕ್ಕೆ ಹೋಗುವ ಒಂದು ಕಥೆಯ ಎಳೆ ದಾಟಿರುವ ನಡೆದು ಹೋಗಿರುವಾಗಲೇ ಇನ್ನೊಂದೆಡೆ ಇತ್ತ ಶೃಂಗವೇರಪುರದಿಂದ ಬೀಳ್ಕೊಂಡು ಸುಮಂತ್ರನು ಅಯೋಧ್ಯೆಗೆ ಹಿಂತಿರುಗುತ್ತಿರುವನು. ಇತ್ತಲಾಗಿ ರಾಮನು ಗಂಗೆಯ ದಕ್ಷಿಣ ತೀರವನ್ನು ಸೇರಿ ಕಣ್ಮರೆಯಾದ ಮೇಲೆ ಇತ್ತಲಾಗಿ ಗುಹನು ಬಹಳ ದುಃಖ ಪೀಡಿತನಾಗಿ ಸುಮಂತ್ರನೊಡನೆ ಇದೇ ವಿಷಯವನ್ನು ಕುರಿತು ಸ್ವಲ್ಪ ಹೊತ್ತಿನವರೆಗೆ ಮಾತಾಡುತ್ತಿದ್ದು ಆಮೇಲೆ ತನ್ನ ಮನೆಗೆ ಬಂದು ಸೇರಿದನು. ಇತ್ತಲಾಗಿ ರಾಮನು ಭರದ್ವಾಜಾಶ್ರಮಕ್ಕೆ ಹೋಗಿ ಋಷಿಯನ್ನು ದರ್ಶನ ಮಾಡಿದುದನ್ನು, ಪ್ರಯಾಗದಲ್ಲಿ ಅವರೊಡನೆ ವಾಸ ಮಾಡುತ್ತಿದ್ದುದನ್ನು, ಅಲ್ಲಿಂದ ಮುಂದೆ ಅವರೆಲ್ಲರೂ ಚಿತ್ರಕೂಟ ಪರ್ವತದ ಸಮೀಪಕ್ಕೆ ಹೋದುದನ್ನು ಗುಹಾ ಮತ್ತು ಸುಮಂತ್ರರಿಬ್ಬರು ಆಗಲೇ ಚಾರರಿಂದ ತಿಳಿದರು. ಅಂದರೆ ರಾಮ ಲಕ್ಷ್ಮಣ ಸೀತೆಯರು ಹೋಗುತ್ತಿರುವಾಗಲೇ ದೂರದಿಂದ ಅವರಿಗೆ ತಿಳಿಯದಂತೆ ಗೂಢಚಾರರು ಅವರನ್ನು ಅವರ ಹಿಂದೆ ಸಾಗಿರುತ್ತಾರೆ. ಅವರಿಗೆ ಮಾರ್ಗ ಮಧ್ಯದಲ್ಲಿ ಯಾವ ತೊಂದರೆಯೂ ಆಗಬಾರದೆಂದು ಗುಹನೆ ಕಳುಹಿಸಿರಬೇಕು. ಆದ್ದರಿಂದ ಅವರು ಭರದ್ವಾಜಾಶ್ರಮವನ್ನು ದಾಟಿ ಚಿತ್ರಕೂಟ ಪರ್ವತಕ್ಕೆ ಹೋಗಿ ಅಲ್ಲಿ ಪರ್ಣಕುಟಿಯನ್ನು ಕಟ್ಟಿಕೊಂಡು ನೆಲೆಸುವ ತನಕವೂ ಅವರನ್ನು ಗಮನಿಸುತ್ತಿದ್ದು, ನಂತರ ಆ ಎಲ್ಲ ವಿಷಯವನ್ನು ಬಂದು ಗುಹನಿಗೂ ಹಾಗೂ ಸುಮಂತ್ರನಿಗೂ ಅವರು ತಿಳಿಸಿರಬೇಕು. ಅವರು ಇನ್ನೂ ಮುಂದೆ ಹೊರಟು ಹೋದ ಮೇಲೆ ಸುಮಂತ್ರನು ರಥಕ್ಕೆ ಕುದುರೆಗಳನ್ನು ಕಟ್ಟಿಕೊಂಡು ಗುಹನ ಅನುಮತಿಯನ್ನು ಪಡೆದು ದುಃಖದಿಂದ ಅಯೋಧ್ಯಾಪುರದ ಕಡೆಗೆ ಹೊರಟನು. ಇವನು ದಾರಿಯಲ್ಲಿ ಬರುತ್ತಿರುವಾಗ ಅಲ್ಲಲ್ಲಿ ಸುವಾಸನೆಯುಳ್ಳ ವನಪ್ರದೇಶಗಳು, ನದಿಗಳು, ಸರೋವರಗಳು, ಗ್ರಾಮಗಳು, ನಗರಗಳು ಕಣ್ಣಿಗೆ ಅತ್ಯಾನಂದವನ್ನುಂಟು ಮಾಡುತ್ತಿರಲು ಮಾರ್ಗಾಯಾಸವನ್ನೇ ತಿಳಿಯದೆ ಬಹುವೇಗದಿಂದ ಬರುತ್ತಿದ್ದನು.
ಇವನು ಗುಹನನ್ನು, ಅಂದರೆ ಸುಮಂತ್ರನು ಗುಹನನ್ನು ಬಿಟ್ಟು ಹೊರಟ ಮೂರನೆಯ ದಿವಸದ ಸಾಯಂಕಾಲದ ಹೊತ್ತಿಗೆ ಅಯೋಧ್ಯೆಯನ್ನು ಮುಟ್ಟಿದನು. ಅವನು ಅಲ್ಲಿಗೆ ಬಂದು ನೋಡಿದಾಗ ಆ ಅಯೋಧ್ಯೆಯ ದುಸ್ಥಿತಿಯನ್ನು ಹೇಳತಕ್ಕುದೇನು? ಅಲ್ಲಿ ಯಾವ ಪ್ರಾಣಿಗಳಲ್ಲಿಯೂ ಸಂತೋಷವೆಂಬುದೇ ಇರಲಿಲ್ಲ. ಆ ಪಟ್ಟಣವೆಲ್ಲವೂ ಬಹು ನಿಶ್ಶಬ್ದವಾಗಿದ್ದುದರಿಂದ ಬಹುಕಾಲದಿಂದ ಹಾಳು ಬಿದ್ದಂತೆ ಕಾಣಿಸುತ್ತಿತ್ತು. ಈ ದುರವಸ್ಥೆಯನ್ನು ನೋಡಿದೊಡನೆಯೇ ಸುಮಂತ್ರನ ದುಃಖವು ಮತ್ತಷ್ಟು ಹೆಚ್ಚಿತು. ಹಾಗೆಯೇ ಸಂಕಟದಿಂದ ಏನೂ ತೋರದೆ ಮನಸ್ಸಿನಲ್ಲಿಯೇ, ಆಹ್, ಇದೇನು, ಈ ಪಟ್ಟಣವು ತನ್ನಲ್ಲಿರುವ ಆನೆ ಕುದುರೆಗಳೊಡನೆಯೂ ಪ್ರಜೆಗಳೊಡನೆಯೂ ರಾಜರೊಡನೆಯೂ ಕೂಡಿ ರಾಮ ವಿರಹದಿಂದ ಉಂಟಾದ ಶೋಕಾಗ್ನಿಯಿಂದ ಒಟ್ಟಿಗೆ ಬೆಂದೇ ಹೋಗಿರುವ ಹೋಗಿರಬಹುದೇ? ಈ ರೀತಿಯಾಗಿ ಚಿಂತಿಸಿ ಕೊರಗುತ್ತಾ ಹಿಂದು ಮುಂದು ತೋರದೆ ಕುದುರೆಗಳನ್ನು ವೇಗವಾಗಿ ಓಡಿಸಿಕೊಂಡು ಪಟ್ಟಣದ ದ್ವಾರ ಪ್ರದೇಶವನ್ನು ಸೇರಿ ಒಳಕ್ಕೆ ಪ್ರವೇಶಿಸಿದನು. ಆ ರಥವನ್ನು ನೋಡಿದೊಡನೆಯೇ ಪುರವಾಸಿಗಳೆಲ್ಲರೂ ಸಾವಿರ ಲೆಕ್ಕದಿಂದ ಗುಂಪುಗೂಡಿ ರಥವನ್ನು ಹಿಂಬಾಲಿಸಿ ಓಡಿ ಬರುತ್ತಾ ಸುಮಂತ್ರನನ್ನು ಕುರಿತು, ಎಲೈ ಸೂತನೇ, ನಮ್ಮ ರಾಮನೆಲ್ಲಿ ಎಂದು ಕೇಳತೊಡಗಿದರು. ಆಗ ಸುಮಂತ್ರನು ಅವರನ್ನು ಕುರಿತು, ಎಲೈ ಪ್ರಜೆಗಳಿರ, ರಾಮನು ಗಂಗಾ ತೀರವನ್ನು ಸೇರಿದ ಮೇಲೆ ನನ್ನನ್ನು ಹಿಂತಿರುಗಿ ಹೋಗುವಂತೆ ನಿರ್ಬಂಧಿಸಿದನು. ಅವನ ಅನುಜ್ಞೆಯನ್ನು ಪಡೆದು ನಾನು ಅಲ್ಲಿಂದ ಹಿಂತಿರುಗಿ ಬಂದು ಬಿಟ್ಟೆನು ಎಂದನು. ಇದನ್ನು ಕೇಳಿ ಅಲ್ಲಿದ್ದ ಜನರೆಲ್ಲರೂ ಆಶಾಭಂಗವನ್ನು ಹೊಂದಿ ದುಃಖಿತರಾಗಿ ರಾಮನು ಸೀತಾ ಲಕ್ಷ್ಮಣರೊಡನೆ ಗಂಗೆಯನ್ನು ದಾಟಿ ಹೋಗಿ ಹೊರಟು ಹೋಗಿರುವನೆಂದು ನಿರ್ಧರಿಸಿಕೊಂಡು ಕಣ್ಣೀರನ್ನು ಸುರಿಸುತ್ತಾ, ಛೀ, ಇನ್ನು ಕೆಲಸ ಕೆಟ್ಟಿತು ಎಂದು ನಿರಾಶರಾಗಿ ಹಾ ರಾಮ ಎಂದು ಗಟ್ಟಿಯಾಗಿ ಪ್ರಲಾಪಿಸುತ್ತಿದ್ದರು. ಅಲ್ಲಲ್ಲಿ ಜನರು ಗುಂಪು ಗುಂಪಾಗಿ ನಿಂತು, ಅಯ್ಯೋ, ನಾವು ಕೆಟ್ಟೆವು, ಇನ್ನು ರಾಮನನ್ನು ನೋಡುವುದೆಲ್ಲಿ? ಆತನನ್ನು ನೋಡದೆ ನಾವು ಬದುಕುವ ಬಗೆಯಾದರೂ ಹೇಗೆ? ಇನ್ನು ಮೇಲೆ ದಾನ ಕಾಲಗಳಲ್ಲಿ ಆಗಲಿ, ಯಜ್ಞ ಕಾಲಗಳಲ್ಲಿ ಆಗಲಿ, ವಿವಾಹ ಕಾಲಗಳಲ್ಲಿ ಆಗಲಿ, ದೊಡ್ಡ ದೊಡ್ಡ ವಿನೋದ ಗೋಷ್ಠಿಗಳಲ್ಲಿ ಆಗಲಿ ನಾವು ರಾಮನನ್ನು ನೋಡುವುದಕ್ಕಿಲ್ಲವಲ್ಲ. ರಾಮನನ್ನು ತೊರೆದು ಬಿಟ್ಟ ಮೇಲೆ ಅಲ್ಲಿನ ಜನರು ಇನ್ನು ಯಾವ ಕಾರ್ಯವನ್ನು ತಾನೇ ಮಾಡಬಲ್ಲರು? ಇವರಿಗೆ ಇನ್ನು ಯಾವುದು ತಾನೇ ಪ್ರಿಯವಾಗಿರುವುದು? ಇನ್ನು ಇವರಿಗೆ ಸುಖವೆಲ್ಲಿಯದು? ರಾಮನು ಈ ನಗರವಾಸಿಗಳೆಲ್ಲರನ್ನೂ ಹೆತ್ತ ತಂದೆಯಂತೆ ಎಷ್ಟು ಪ್ರೇಮದಿಂದ ಪೋಷಿಸುತ್ತಿದ್ದನಲ್ಲ, ಇನ್ನು ಆ ಜನಕ್ಕೆ ಗತಿಯೇನು ಎಂದು ಪ್ರಲಾಪಿಸುತ್ತಿದ್ದರು. ಹಾಗೆಯೇ ಅಂಗಡಿ ಬೀದಿಯಲ್ಲಿ ಬರುತ್ತಿರುವಾಗ ಪುರಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಮನೆಯ ಗವಾಕ್ಷಗಳಲ್ಲಿ ಬಗ್ಗಿ ಈ ಶೂನ್ಯ ರಥವನ್ನು ನೋಡುತ್ತಾ ನಾನಾ ವಿಧದಲ್ಲಿ ಗೋಳಾಡುತ್ತಿದ್ದರು. ಈ ಪ್ರಲಾಪ ಧ್ವನಿಗಳನ್ನು ಕೇಳಿ ಸುಮಂತ್ರನು ಲಜ್ಜೆಯಿಂದಲೂ ದುಃಖದಿಂದಲೂ ಅವರಿಗೆ ಮುಖವನ್ನು ತೋರಿಸಲಾರದೆ ಮುಖಕ್ಕೆ ಮುಸುಕು ಹಾಕಿಕೊಂಡೇ ರಾಜಬೀದಿಯಲ್ಲಿ ದಾಟಿ ರಾಜಬೀದಿಯನ್ನು ದಾಟಿ ನೆಟ್ಟಗೆ ದಶರಥನಿದ್ದ ಅರಮನೆಯ ಹೊರಬಾಗಿಲಿಗೆ ಬಂದನು. ಅವನು ಬಾಗಿಲಲ್ಲಿ ರಥದಿಂದ ಇಳಿದು ಅತ್ಯಾತುರದಿಂದ ಒಳಗೆ ಪ್ರವೇಶಿಸಿ ವಿಶೇಷವಾಗಿ ರಾಜಸಂಚಾರವಿಲ್ಲದುದರಿಂದ ಅಲ್ಲಿಯ ಜನಸಮೂಹದಿಂದ ತುಂಬಿದ ಅರಮನೆಯ ಏಳು ತೊಟ್ಟಿಗಳನ್ನು ದಾಟಿ ಹೋದನು. ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಉಪ್ಪರಿಗೆಗಳನ್ನು ಗೋಪುರಗಳನ್ನು ಏರಿ ಶೂನ್ಯ ರಥದಿಂದ ಬರುವ ಸುಮಂತ್ರನನ್ನು ನೋಡಿ ರಾಮನನ್ನು ಕಾಣದ ಸಂಕಟಕ್ಕಾಗಿ ಹಾಹಾಕಾರವನ್ನು ಮಾಡುತ್ತಾ ತಮ್ಮ ವಿಸ್ತಾರವಾದ ಕಣ್ಣುಗಳಿಂದ ಧಾರೆ ಧಾರೆಯಾಗಿ ಕಣ್ಣೀರು ಬಿಡುತ್ತಾ ಅದರಿಂದ ಒಬ್ಬರನ್ನೊಬ್ಬರು ಚೆನ್ನಾಗಿಯೂ ನೋಡಲಾರದೆ ಗಟ್ಟಿಯಾಗಿ ಗೋಳಿಡುವುದಕ್ಕೆ ಆರಂಭಿಸಿದರು. ಒಳಗಿದ್ದ ದಶರಥನು ಅರಮನೆಯ ನಾಲ್ಕೂ ಕಡೆಗಳಿಂದಲೂ ಸ್ತ್ರೀಯರ ಪ್ರಲಾಪ ಧ್ವನಿಯು ಹೊರಡುತ್ತಿರುವುದನ್ನು ಕೇಳುತ್ತಿದ್ದನು. ಅಲ್ಲಿ ಸ್ತ್ರೀಯರು ತಮ್ಮೊಳಗೆ ಒಬ್ಬರಿಗೊಬ್ಬರು, ಇಲ್ಲಿಂದ ರಾಮನೊಡನೆ ಹೊರಟ ಸುಮಂತ್ರನು ಈಗ ರಾಮನನ್ನು ಬಿಟ್ಟು ತಾನೊಬ್ಬನೇ ಬಂದಿರುವನು. ದುಃಖಿತೆಯಾದ ಕೌಸಲ್ಯಗೆ ಈತನು ಈಗ ಏನು ಉತ್ತರವನ್ನು ಕೊಡಬಲ್ಲನು? ರಾಮನಿಲ್ಲದೆ ನಮಗೆ ಬದುಕುವುದು ಕಷ್ಟವಾಗಿರುವುದಲ್ಲ. ಇನ್ನು ಕೌಸಲ್ಯೆಯು ತನ್ನ ಮುದ್ದು ಮಗನನ್ನು ಬಿಟ್ಟು ಹೇಗೆ ಬದುಕಿರುವಳು? ಬಲಾತ್ಕಾರದಿಂದ ಪ್ರಾಣವನ್ನು ಉಳಿಸಿಕೊಂಡಿರಬೇಕೆಂದರೂ ಅವಳಿಗೆ ಸಾಧ್ಯವಾಗದೆಂದು ತೋರುವುದು ಎಂದು ಮೆಲ್ಲಗೆ ಮಾತಾಡಿಕೊಳ್ಳುತ್ತಿದ್ದರು. ಇವೆಲ್ಲವನ್ನು ಆ ಸುಮಂತ್ರನು ಕೇಳುತ್ತಾ ವ್ಯಸನದಿಂದ ಬೆಂದು ಹೋಗಿರುವ ಬಂದು ಹೋಗುವ ಹಾಗಿರುವ ಆ ಅರಮನೆಯನ್ನು ದುಃಖದಿಂದ ಪ್ರವೇಶಿಸಿ ಅಲ್ಲಿ ಶುಭ್ರವರ್ಣವುಳ್ಳ ಒಂದಾನೊಂದು ಸಣ್ಣ ಮನೆಯಲ್ಲಿ ಶೋಕದಿಂದ ಕಂದಿ ದೈನ್ಯದಿಂದ ಕಳವಳಿಸುತ್ತಿರುವ ಮಹಾರಾಜನನ್ನು ನೋಡಿದನು. ಆತನ ಮುಂದೆ ನಿಂತು ನಮಸ್ಕಾರ ಮಾಡಿ ರಾಮನು ಹೇಳಿದ್ದ ಸಂದೇಶಗಳೆಲ್ಲವನ್ನೂ ಯಥೋಕ್ತವಾಗಿ ಅವನಿಗೆ ತಿಳಿಸಿದನು. ದಶರಥನು ಆ ಮಾತುಗಳೆಲ್ಲವನ್ನು ಮೌನದಿಂದಲೇ ಕೇಳುತ್ತಾ ದುಃಖದಿಂದ ಬುದ್ಧಿ ಭ್ರಮೆಯುಳ್ಳವನಾಗಿ ಸಂಕಟವನ್ನು ತಡೆಯಲಾರದೆ ಮೂರ್ಛೆ ಹೊಂದಿ ನೆಲದ ಮೇಲೆ ಬಿದ್ದನು. ಇದನ್ನು ನೋಡುತ್ತಿದ್ದ ಅಂತಃಪುರ ಸ್ತ್ರೀಯರೆಲ್ಲರೂ ಮಹಾವ್ಯಸನದಿಂದ ಮುಂದೆ ಬಂದು ಎರಡೂ ತೋಳುಗಳನ್ನು ಮೇಲಕ್ಕೆತ್ತಿ ಹೋ ಎಂದು ಗಟ್ಟಿಯಾಗಿ ಅಳತೊಡಗಿದರು. ಆಗ ಕೌಸಲ್ಯೆಯು ಸುಮಿತ್ರೆಯೊಡಗೂಡಿ ಬಂದು ನೆಲದ ಮೇಲೆ ಬಿದ್ದ ರಾಜನನ್ನು ಮೇಲಕ್ಕೆತ್ತಿ ಆತನನ್ನು ಕುರಿತು, ಎಲೈ ಆರ್ಯಪುತ್ರನೇ, ಇದೇನು? ಲೋಕದಲ್ಲಿ ಯಾರಿಂದಲೂ ಮಾಡಲಾಗದ ವನವಾಸವೆಂಬ ಕಷ್ಟ ಕಾರ್ಯಕ್ಕೆ ಪ್ರಯತ್ನಿಸಿ ಮಹಾಧೀರನೆನಿಸಿಕೊಂಡಿರುವ ನಮ್ಮ ರಾಮನು ಕಳುಹಿಸಿರುವ ಈ ದೂತನೊಡನೆಯೂ ನೀನು ಮಾತಾಡದೆ ಇರಬಹುದೇ? ಆತನು ವನವಾಸದಲ್ಲಿರುವಾಗ ಹೇಳಿ ಕಳುಹಿಸಿದ ಸಂದೇಶಗಳನ್ನು ಕೇಳಿಯೂ ನೀನು ಪ್ರತ್ಯುತ್ತರವನ್ನು ಕೊಡದೆ ಮೌನದಿಂದ ಇರಬಹುದೇ? ಮೊದಲಂತೂ ನೀನು ಅನ್ಯಾಯಕ್ಕೆ ಪ್ರವರ್ತಿಸಿ ರಾಮನನ್ನು ಕಾಡಿಗೆ ಕಳುಹಿಸಿಬಿಟ್ಟೆ. ಅದಕ್ಕಾಗಿ ಈಗ ನಾಚಿಕೆಪಟ್ಟು ಹೀಗೆ ದುಃಖಿಸುವುದರಿಂದ ಪ್ರಯೋಜನವೇನು? ಏನು, ಇದರಿಂದ ಮಾತಿಗೆ ತಪ್ಪಿದವನೆಂಬ ಖ್ಯಾತಿಯಾದರೂ ನಿನಗೆ ಉಂಟಾಯಿತಲ್ಲವೇ? ಆ ಪುಣ್ಯವಾದರೂ ನಿನ್ನನ್ನು ರಕ್ಷಿಸಲಿ.
ಈಗ ದುಃಖಿಸುವುದರಿಂದ ಪ್ರಯೋಜನವಿಲ್ಲ. ರಾಮನ ಕಡೆಯಿಂದ ಬಂದಿರುವ ಈ ಸುಮಂತ್ರನಿಗೆ ಮುಖ ಕೊಟ್ಟು ಮಾತುಗಳನ್ನಾಡು. ಒಂದು ವೇಳೆ ನೀನು ರಾಮನ ಕಡೆಯವನಾದ ಇವನನ್ನು ಕೈಕೇಯಿಯ ಭಯಕ್ಕಾಗಿ ಮಾತನಾಡಿಸದೇ ಇರಬಹುದು. ಅವಳಿಗಾಗಿ ನೀನು ಈಗ ಭಯಪಡಬೇಕಾದುದಿಲ್ಲ. ಕೈಕೇಯಿಯು ಈಗ ಇಲ್ಲಿ ಇಲ್ಲವಲ್ಲವೇ? ಏಕೆಂದರೆ ಪ್ರಸ್ತುತದಲ್ಲಿ ದಶರಥನು ಕೌಸಲ್ಯೆಯ ಅಂತಃಪುರದಲ್ಲಿ ಇರುವನು. ಅವಳು ಬರುವ ಮನೆಗಾದರೂ ನೀನು ನಿರ್ಭಯವಾಗಿ ಮಾತಾಡಬಹುದು ಎಂದಳು. ಹೀಗೆ ಕೌಸಲ್ಯೆಯು ದುಃಖಾತಿಶಯದಿಂದ ಮೈಮರೆತು ಮರ್ಯಾದೆಯನ್ನು ಮೀರಿ ರಾಜನೊಡನೆ ಈ ಮಾತುಗಳನ್ನು ಆಡುತ್ತಿರುವಾಗಲೇ ತಾನು ಸಂಕಟವನ್ನು ತಡೆಯಲಾರದೆ ಗದ್ಗದ ಸ್ವರದಿಂದ ಮಾತುಗಳನ್ನು ಚೆನ್ನಾಗಿ ಮುಗಿಸದೆ ಹಾಗೆಯೇ ಮೂರ್ಛೆ ಹೊಂದಿ ನೆಲದ ಮೇಲೆ ಬಿದ್ದಳು. ಹೀಗೆ ಪ್ರಲಾಪಿಸಿ ಮೂರ್ಛೆ ಬಿದ್ದ ಕೌಸಲ್ಯೆಯನ್ನು ಬುದ್ಧಿ ಭ್ರಮದಿಂದ ಮೈಮರೆತಿರುವ ದಶರಥನನ್ನು ನೋಡಿ ಅಲ್ಲಿದ್ದ ಇತರ ರಾಜಸ್ತ್ರೀಯರು ಗಟ್ಟಿಯಾಗಿ ರೋಧಿಸತೊಡಗಿದರು. ಅಂತಃಪುರದಲ್ಲಿ ಹೊರಟ ದೊಡ್ಡ ರೋದನ ಧ್ವನಿಯನ್ನು ಕೇಳಿ ಆ ಪಟ್ಟಣದಲ್ಲಿದ್ದ ಸ್ತ್ರೀ ಬಾಲ ವೃದ್ಧರು ಅಳುವುದಕ್ಕೆ ಆರಂಭಿಸಿದರು. ಹೀಗೆ ಒಬ್ಬರ ದುಃಖವನ್ನು ನೋಡಿ ಮತ್ತೊಬ್ಬರಿಗೆ ಮೇಲಿಂದ ಮೇಲೆ ಸಂಕಟವು ಹೆಚ್ಚುತ್ತಿರಲು ಆ ಪಟ್ಟಣದ ನಾಲ್ಕು ಪ್ರದೇಶಗಳು ಕೇವಲ ಪ್ರಲಾಪ ಧ್ವನಿಯಿಂದಲೇ ತುಂಬಿ ಹಿಂದೆ ರಾಮನ ವನಪ್ರಯಾಣ ಕಾಲದಲ್ಲಿ ಅಲ್ಲೋಲ ಕಲ್ಲೋಲವಾಗಿದ್ದಂತೆಯೇ ಆಗಲೂ ವ್ಯಾಕುಲವಾಗಿತ್ತು. ಇಲ್ಲಿಗೆ ಐವತ್ತೇಳನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.